200 ವರ್ಷ ಆಡಳಿತ ಮಾಡಿದ ಇಂಗ್ಲೆಂಡ್ ದೇಶ ಕೂಡ ಅಂಬೇಡ್ಕರ್ ಅವರನ್ನು ಆರಾಧಿಸುತ್ತಿದೆ. ಜೊತೆಗೆ ಜಗತ್ತು ಅವರ ಆಶಯಗಳನ್ನು ಕುರಿತು ಅವಲೋಕಿಸುತ್ತಿದೆ ಎಂದು ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತ ಹಾಗೂ ದಲಿತ ಮುಖಂಡ ಹರಿಹರ ಆನಂದಸ್ವಾಮಿ ಹೇಳಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಪಿಎಸ್ ಶಾಲೆಯಲ್ಲಿ ನಡೆದ ಶಾಲಾ ಮಕ್ಕಳ ಶೈಕ್ಷಣಿಕ ಪ್ರಗತಿ ಪರಿಶೀಲನಾ ಪೋಷಕರ ಮಹಾಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣಾಧಿಕಾರಿ ಮಹದೇವ, ನಿವೃತ್ತ ಶಿಕ್ಷಣಾಧಿಕಾರಿ ಶಿವಣ್ಣ, ಶಾಲೆಯ ಕಾರ್ಯದರ್ಶಿ ಮೂರ್ತಿ, ಅದುಲಾಂ ಶಾಲೆಯ ಮುಖ್ಯ ಶಿಕ್ಷಕ ಮನು, ಡೀಡ್ ಶ್ರೀಕಾಂತ್, ನಾಗಯ್ಯ, ನಟರಾಜು ಹಾಗೂ ವಿವೇಕ್ ಸೇರಿದಂತೆ ಶಿಕ್ಷಕ ವೃಂದದವರು, ಪೋಷಕರು ಹಾಜರಿದ್ದರು.
ಜಗತ್ತು ಕಂಡ ಮಹಾನ್ ಪ್ರಾಜ್ಞ. ಜಗತ್ತೇ ಅವ್ರನ್ನ, ಅವರ ಆಶಯವನ್ನು ಕುರಿತು ಅವಲೋಕಿಸ್ತಾ ಇದೆ, ಚಿಂತಿಸ್ತಾ ಇದೆ. UNO ಅವರ ಫೋಟೋ ಹಾಕಿ, ಅವರ ಸ್ಟ್ಯಾಚ್ಯೂ ಹಾಕಿ, ವರ್ಲ್ಡ್ ಯೂನಿಯನ್, ಇದು ಜಗತ್ತಿನ ಸಂಘಟನೆಗೆ ಪೂರಕವಾದಂಥ ಯುನೈಟೆಡ್ ಸ್ಟೇಟ್ ಆಫ್ ಆರ್ಗನೈಸೇಷನ್ ಹೇಳ್ತಿರೋದು. ಇಂಗ್ಲೆಂಡ್ ನಮ್ಮನ್ನು ಆಳ್ದಂಥವ್ರು, ಸೊ ಹೆಚ್ಚು ಕಡಿಮೆ 200 ವರ್ಷ ಆಳ್ವಿಕೆ ಮಾಡಿದಂಥವ್ರು. ಆ ದೇಶದಲ್ಲಿ ಬಾಬಾ ಸಾಹೇಬ್ರ ನ ಇವತ್ತು ಆರಾಧಿಸ್ತಾ ಇದ್ದಾರೆ. ಜಗತ್ತಿನ ಎಲ್ಲ ಈಗ ಅಭಿವೃದ್ಧಿಯನ್ನ ಹೊಂದಂಥ ರಾಷ್ಟ್ರಗಳು ಇವರ ಆದರ್ಶವನ್ನು ಕುರಿತು, ಇವರ ಕೊಡುಗೆಯನ್ನು ಕುರಿತು, ಇವರ ಪರಿಶ್ರಮವನ್ನು ಕುರಿತು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇನ್ನು ಅಭಿವೃದ್ಧಿಶೀಲ ರಾಷ್ಟ್ರಗಳಂತೂ ಅಂಬೇಡ್ಕರ್ ಹೇಗೆ ಇಂಡಿಯಾದಲ್ಲಿ ಶೋಷಿತ ಸಮೂಹಗಳಿಗೆ ಬಾಬಾ ಸಾಹೇಬರು ಆದರ್ಶ ಆಗಿದ್ದಾರೋ, ಹಾಗೆ ಜಗತ್ತಿಗೆ ಆದರ್ಶವಾಗಿ ಇವತ್ತು ಬಾಬಾ ಸಾಹೇಬರು ತಮ್ಮ ಇದನ್ನ ಅಚ್ಚನ್ನು ಒತ್ತಿದ್ದಾರೆ, ಮುದ್ರೆ ಒತ್ತಿದ್ದಾರೆ. ಇಂತಹವರ ಹೆಸರಿನಲ್ಲಿ ಈ PES ಪ್ರಾಥಮಿಕ ಶಾಲೆ ಮೂರ್ತಿರವರು ಪ್ರಾರಂಭ ಮಾಡಿದ್ದು ನಿಜವಾಗ್ಲೂ ಬಹಳ ದೊಡ್ಡ ಆಶಯವನ್ನ ಇಟ್ಕೊಂಡೇ ಅವರು ಪ್ರಾರಂಭ ಮಾಡಿದ್ದಾರೆ. ಆದರೆ ನಮ್ಮ ಸಾಮಾಜಿಕ ಸ್ಥಿತಿಗತಿ ಹಿನ್ನೆಲೆಯಲ್ಲಿ ಅದು ಹೆಂಗಿರ್ಬೇಕಾದ್ರೂ ಹಾಗೆ ಇದೆ. ಇಷ್ಟು ನಡ್ಕೊಂಡು ಬಂದಿದೆಯಲ್ಲ, ಅದೇ ಅಂಬೇಡ್ಕರ್ ಅವರ ಚಳವಳಿಯು ಹಿಂಗೇ ನಡ್ಕೊಂಡು ತೆವಳ್ತಾ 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 ಬಂದು ಈಗ ಒಂದು ಸ್ವಲ್ಪ ಬೆಳಕು ಕಾಣುವ ಹಾಗೆ ಆಗ್ತಾ ಇದೆ. ಆದರೆ ಅದಕ್ಕೊಂದು ಸಂದರ್ಭ ಬೇಕಾಗಿತ್ತು. ಈಗ ಸಂದರ್ಭ ಪಕ್ವವಾಗಿದೆ ಅಂತ ಅನ್ಕೊಳ್ಳೋಣ. ಸಂದರ್ಭ ಒಂದು ಒಳ್ಳೆಯ ಅವಕಾಶವನ್ನು ಒದಗಿಸ್ತಾ ಇದೆ ಅಂತ ಅನ್ಕೊಳ್ಳೋಣ. ಎಲ್ಲರೊಟ್ಟಿಗೂ ಪೋಷಕರು, ಇದು ಅಧ್ಯಾಪಕರು ಅಂತಂದ್ರೆ ಶಿಕ್ಷಕರು ಮತ್ತೆ ಅಧಿಕಾರಶಾಹಿ ಎಲ್ಲರೂ ಕೈಗೂಡಿಸಿ ಈ ಸಂಸ್ಥೆಯನ್ನ ಮುಂದುವರೆದು ಬಾಬಾ ಸಾಹೇಬರ ಚಿಂತನೆಯ ಆಶಯ ಏನಿತ್ತು, ಶಿಕ್ಷಣವೇ ಮನುಷ್ಯನ ಪ್ರಜ್ಞೆಗೆ ಮೂಲ. ಪ್ರಜ್ಞೆ ಇಲ್ಲದ ಮನುಷ್ಯ ಪ್ರಜ್ಞಾಹೀನ ಮನುಷ್ಯ ಒಂದು ಪ್ರಾಣಿಗೆ, ಪಶುವಿಗೆ ಸಮಾನ. ಹೆಚ್ಚು ಕಡಿಮೆ 100ಕ್ಕೆ 80 ಭಾಗ ಶೋಷಿತ ಸಮೂಹಗಳು. ಅದು ಜಾತಿ ಹೆಸರಲ್ಲಿ ಮಾತ್ರ ಹೇಳಬೇಕಾಗಿಲ್ಲ, ಎಲ್ಲ ಶೋಷಿತ ಸಮೂಹಗಳು ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಮತ ಮೌಢ್ಯಗಳಿಗೆ ಬಲಿ ಬಿದ್ದು ಸಂಪೂರ್ಣ ದೇಶ ಅತ್ಯಂತ ಹಿಂದುಳಿದ ರಾಷ್ಟ್ರವಾಗಿದೆ. ಇದು ನಿಜವಾಗಿ ಪ್ರಗತಿಯನ್ನ ಕಾಣಬೇಕಾದ್ರೆ ಬಾಬಾ ಸಾಹೇಬರ ಏನು ಅವರ ಆಶಯದಲ್ಲಿ ಸಂಸ್ಥೆಯನ್ನು ಏನು ಕಂಡಿದ್ದೀರೋ ಆಶಯಕ್ಕೆ ಪೂರಕವಾಗಿ ಇದು ನಡ್ಕೋಬೇಕಾಗುತ್ತೆ. ಆಶಯಗಳಿಗೆ ಪುನರುಜ್ಜೀವನ ಕೊಡಬೇಕಾಗುತ್ತೆ. ಅವರ ಆಶಯ ಏನಿತ್ತು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವ ರೀತಿಯಲ್ಲಿ ಶಿಕ್ಷಣವೂ ಸಹ ಪ್ರತಿ ಮಗುವಿಗೂ, ಪ್ರತಿ ಕುಟುಂಬಕ್ಕೂ ಅವನ ಜಾತಿಯನ್ನ ಮೀರಿ, ಅವನ ಧರ್ಮವನ್ನ ಮೀರಿ, ಅವನ ಎಲ್ಲ ಸಾಮಾಜಿಕ ಸ್ತರವನ್ನ ಮೀರಿ ಪ್ರತಿಯೊಂದು ಮಕ್ಕಳಿಗೂ ಶಿಕ್ಷಣ ಸಿಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೇಕಾಗುತ್ತೆ. ಅದನ್ನ ಮನು ಅವರು ಮಾಡ್ತಾರೆ ಅಂತೇಳಿ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಒಂದು ಕನಸು ಇರಬೇಕು. ಬಾಬಾ ಸಾಹೇಬರ ಹೆಸರು ಇಟ್ಕೊಂಡಿದ್ದೀರಿ ನೀವು, ಬಾಬಾ ಸಾಹೇಬರ ಹೆಸರಿನ ಸಂಸ್ಥೆ ಇದು. ಅದಕ್ಕಾಗಿ ಇದು ಒಂದು ದೊಡ್ಡ ಕನಸಿದು. ಪ್ರತಿ ಮನೆಯೂ ಈ ಸಂಸ್ಥೆಯ ಬಗ್ಗೆ ಜಾಗೃತಿಯನ್ನ ಹೊಂದೋ ರೀತಿಯಲ್ಲಿ, ಪ್ರತಿ ಮನೆಗೂ ಈ ಸಂಸ್ಥೆಯ ಬಗ್ಗೆ ಒಂದು ತಿಳುವಳಿಕೆ ಇರೋ ನಿಟ್ಟಿನಲ್ಲಿ ನೀವು ಇಲ್ಲಿ ಇನ್ನು ಒಂದು ವರ್ಷದೊಳಗೆ ಅದನ್ನು ಮಾಡಬೇಕು. ಮಾಡಿದಾಗ ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತೆ, ತನ್ನಷ್ಟಕ್ಕೆ ತಾನೇ ಅದರ ಅಭಿವೃದ್ಧಿ ಆಗುತ್ತೆ. ಆಗ ನೋಡ್ತಾರೆ ಜನ, ನಾವು ತಪ್ಪು ಮಾಡ್ಲಿಕ್ಕೂ ಬಿಡಲ್ಲ. ಆಗ ಅವರು ಜನ ಇಂಥ ಕಡೆ ತಪ್ಪಾಗ್ತಿದೆ ಅಂತೇಳಿ ಜನರೇ ಮಾರ್ಗದರ್ಶಕರಾಗ್ತಾರೆ. ಇಲ್ಲಿ ಸ್ಥಳೀಯ ಏನು ಶಕ್ತಿಗಳಿದಾವೋ, ಲೀಡರ್ಸ್ ಇದ್ದಾರೋ ಅವರೇ ಮಾರ್ಗದರ್ಶಕರಾಗ್ತಾರೆ. ಕೆಲವು ಎಡವಟ್ಟು ಮಾಡೋ ಇವರು ಶಕ್ತಿಗಳು ಇರ್ತವೆ, ಅದು ತನ್ನಷ್ಟು ತಾನೇ ಕರ್ಗೋಗ್ತವೆ. ನಾವು ಸರಿಯಾಗಿ ಹೆಜ್ಜೆ ಇಟ್ಟರೆ, ನಾವು ಸರಿಯಾದ ಹೆಜ್ಜೆ ನೀಡ್ತಾ ಮುನ್ನುಗ್ಗಿದ್ರೆ ಅಂತ ದುಷ್ಟ ಶಕ್ತಿಗಳಿಗೆ ಆಸ್ಪದ ಸಿಗಲ್ಲ. ಆ ನಿಟ್ಟಿನಲ್ಲಿ ಆಗಲೇ ಇದು ನಾನು ಹೆಚ್ಚಿಗೆ ಮಾತಾಡೋದ್ರಿಂದ ಇನ್ನು ಏನು ಇದಾಗಲ್ಲ. ಇದೊಂದು ಈ ಸವಾಲು, ಈ ಸವಾಲನ್ನ ಸರಿಯಾಗಿ ನಿರ್ವಹಿಸೋ ರೀತಿಯಲ್ಲಿ ಹೇಗೆ ಮೂರ್ತಿಯವರು ನಿಸ್ಪೃಹವಾಗಿ ಈ ಸಂಸ್ಥೆಯನ್ನ ಕಟ್ಟಿದ್ರು, ಅವರು ಅವರ ಆ ಆಶಯದ ಬೆಳಕಿನ ಹಿನ್ನೆಲೆಯಲ್ಲಿ, ಆ ಶ್ರಮದ ಹಿನ್ನೆಲೆಯಲ್ಲಿ ಇದು ನಿಜವಾಗಿ ಬೆಳಕನ್ನ ಕಾಣಲಿ. ಬೆಳಕನ್ನ ಕಾಣೋದ್ರಿಂದ ಪ್ರತಿ ಕುಟುಂಬದಲ್ಲೂ ಈ ಸಂಸ್ಥೆಯ ಬಗ್ಗೆ ಒಂದಷ್ಟು ಕಾಳಜಿಯನ್ನು ವಹಿಸೋ ರೀತಿಯಲ್ಲಿ, ಅವರೆಲ್ಲ ಮನೆಗೂ ಈ ಸಂಗತಿ ತಿಳಿಯೋ ನಿಟ್ಟಿನಲ್ಲಿ, ಅವರು ಹಿಂದೂ ಇರಲಿ, ಅವರು ಮುಸ್ಲಿಂ ಇರಲಿ, ಅವರು ಬ್ರಾಹ್ಮಣರಿರಲಿ, ಅವರು ಇನ್ನೊಂದಿರಲಿ, ಎಲ್ರಿಗೂ ಗೊತ್ತಿರಬೇಕು. ಇದೊಂದು PES ಬಾಬಾ ಸಾಹೇಬರ ಹೆಸರಿನಲ್ಲಿ ಇದು ಅವರ ಹೆಸರನ್ನೇ, ಅವರ ಸಂಸ್ಥೆಗಳಿಗೆ ಇಟ್ಟಿರುವಂತಹ ಹೆಸರನ್ನೇ ಇಟ್ಕೊಂಡು ಇದು ಮುಂದುವರಿತಾ ಇದೆ ಅಂತನ್ನೋ ಇದು ಹೆಚ್ಚು ಆ ಶಿರೋನಾಮೆ ಹೆಚ್ಚು ಪ್ರಚಾರವನ್ನು ಪಡೆದಷ್ಟು ಆ ಶಿರೋನಾಮೆಗೆ ಪೂರಕವಾಗಿ ನಿಮ್ಮ ಅದಕ್ಕೆ ಪೂರಕವಾದಂಥ ತಿಳುವಳಿಕೆಯು ಬೆಳೆಯುತ್ತೆ ಅನ್ನೋದು ನನ್ನ ಆಶಯ. ಆ ನಿಟ್ಟಿನಲ್ಲಿ ನೀವು ಮೂರ್ತಿರವರು ಅದಕ್ಕೆ ಆಶೀರ್ವದಿಸ್ಲಿ, ಮನೂರವರು ಆ ನಿಟ್ಟಿನಲ್ಲಿ ಹೆಜ್ಜೆ ಹಾಕಲಿ. ಮತ್ತೆ ಶಿಕ್ಷಕ ವೃಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಕ್ಕಳಿಗೆ ಎಷ್ಟು ಮಟ್ಟಿಗೆ ನಿಸ್ಪೃಹವಾಗಿ ಅವರನ್ನ ಹೇಗೆ ಕಾಣ್ಬೇಕು ಕಂಡಿದ್ದೀರಿ, ಕಾಣ್ತಾ ಇದ್ದೀರಿ. ಅನಾನುಕೂಲಗಳ ನಡುವೆನೂ ನೀವು ನಿಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಿ. ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಎಲ್ಲ ರೀತಿಯಲ್ಲಿಯೂ ಈ ಒಂದು ಸಮರ್ಥ ಸಂಸ್ಥೆಯಾಗಿ ಈ ಸುತ್ತಮುತ್ತಲ ಪ್ರದೇಶಕ್ಕೆ ಮಾತ್ರ ಅಲ್ಲ, ಇಡೀ ತಾಲೂಕಿಗೆ, ಜಿಲ್ಲೆಗೆ ಒಂದು ಮಾದರಿ ಸಂಸ್ಥೆಯಾಗಿ ಈ PES ನೀವು ಹೇಳಿದ್ರಿ, ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ಸ್ವಾಗತ ಇದನ್ನ ಪ್ರಾಸ್ತಾವಿಕ ಮಾತನಾಡುವಾಗ PES ಇದಕ್ಕೆ ಕುರಿತು ಇದರ ನಿಜವಾದಂಥ ಆಶಯ ಬೆಳಕು ನಮ್ಮೆಲ್ರಿಗೂ, ಎಲ್ಲ ಮಕ್ಕಳಿಗೂ, ಎಲ್ಲ ಕುಟುಂಬಗಳಿಗೂ, ಪೋಷಕರಿಗೂ ಇದೊಂದು ಮಾರ್ಗದರ್ಶಕ. ತನ್ಮೂಲಕ ರಾಷ್ಟ್ರಕ್ಕೆ.